ನಮಸ್ಕಾರ ಸ್ನೇಹಿತರೆ, ಒಂದು ಕುಟುಂಬ ನಡೆಸೋದಕ್ಕೆ ಮನೆಯ ಯಜಮಾನ ಅಥವಾ ಯಜಮಾನಿ ಹೇಗೆ ಮುಖ್ಯನೋ ಹಾಗೆ ಲೋಕಸಭೆ ನಡೆಸೋದಕ್ಕೆ ಸ್ಪೀಕರ್ ಅಷ್ಟೇ ಮುಖ್ಯ. ಎಷ್ಟೇ ಪ್ರಭಾವಿ ನಾಯಕರಾದರೂ ಪ್ರಧಾನಮಂತ್ರಿ ಆದರೂ ಸ್ಪೀಕರ್ ಮುಂದೆ ತಲೆ ಬಾಗಲೇಬೇಕು. ನಮ್ಮ ಭಾರತ ಲೋಕಸಭೆಗೆ ಮೊದಲು ಸ್ಪೀಕರ್ ಆಗಿ ಆಯ್ಕೆಯಾದವರು ಜಿ.ವಿ. ಮಾವಲಂಕರ್ ಅವರು. ಇವರು ಮೂಲತಃ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯವರು, ಆದರೆ ಬೆಳೆದದ್ದು ಗುಜರಾತಿನ ಅಹಮದಾಬಾದ್ನಲ್ಲಿ. ಇವರು ಹುಟ್ಟಿದ್ದು 27 ಆಗಸ್ಟ್ 1888ರಲ್ಲಿ. ರಾಜಕೀಯದ ಪ್ರಾರಂಭಿಕ ದಿನಗಳಲ್ಲಿ ಅಹಮದಾಬಾದ್ ಮುನ್ಸಿಪಾಲಿಟಿಯ ಸದಸ್ಯರಾಗಿ ಕೆಲಸ ಮಾಡಿದ್ರು. ನಂತರ ಸ್ವಾತಂತ್ರ್ಯಕ್ಕೂ ಮುಂಚೆ ಅಸ್ತಿತ್ವದಲ್ಲಿದ್ದ ಬಾಂಬೆ ವಿಧಾನಸಭೆಗೆ ಆಯ್ಕೆಯಾಗಿ ಅಲ್ಲಿನ ಸ್ಪೀಕರ್ ಕೂಡ ಆಗಿದ್ರು. ಆಗ ಗುಜರಾತ್ ಹಾಗೂ ಮಹಾರಾಷ್ಟ್ರ ಒಂದೇ ರಾಜ್ಯ ಆಗಿತ್ತು, ಇನ್ನೂ ವಿಭಜನೆ ಆಗಿರಲಿಲ್ಲ. ನಂತರ ಕೇಂದ್ರ ವಿಧಾನಸಭೆಗೆ ಆಯ್ಕೆಯಾಗಿ ಅಲ್ಲೂ ಕೂಡ ಸಭೆಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. 15 ಆಗಸ್ಟ್ 1947ರವರೆಗೂ ಈ ಸಭೆ ಮುಂದುವರಿಯುತ್ತೆ. ಸ್ವಾತಂತ್ರ್ಯ ನಂತರ ರಚನೆಯಾದ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂದ್ರೆ ಸಂವಿಧಾನ ರಚನಾ ಸಭೆಯಲ್ಲೂ ಕೂಡ ಇವರು ಸ್ಪೀಕರ್ ಆಗಿ ಮುಂದುವರಿತಾರೆ. ಸಂವಿಧಾನ ರಚನೆಯ ನಂತರ ಚುನಾವಣೆ ನಡೆದಾಗ ಅಹಮದಾಬಾದ್ ಕ್ಷೇತ್ರದಿಂದ ಸ್ಪರ್ಧಿಸಿ ಸಂಸದರಾಗಿ ಆಯ್ಕೆಯಾಗಿ ಲೋಕಸಭೆಯ ಮೊದಲ ಸ್ಪೀಕರ್ ಆಗಿ ಕೂಡ ಆಯ್ಕೆಯಾಗ್ತಾರೆ. 1956ರಲ್ಲಿ ಸ್ಪೀಕರ್ ಆಗಿದ್ದಾಗಲೇ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾರೆ. ಡೆಪ್ಯೂಟಿ ಸ್ಪೀಕರ್ ಆಗಿದ್ದ MA. Iyengar ಅವರು ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಇವರು ಆಂಧ್ರ ಪ್ರದೇಶದ ವಿಶ್ವವಿಖ್ಯಾತ ದೇವಾಲಯ ತಿರುಪತಿಯ ಬಳಿಯ ಸಣ್ಣ ಹಳ್ಳಿ ತಿರುಚನೂರಿನಲ್ಲಿ 4 ಫೆಬ್ರವರಿ 1891ರಲ್ಲಿ ಹುಟ್ಟುತ್ತಾರೆ. ಗಣಿತ ಶಿಕ್ಷಕರಾಗಿದ್ದ ಇವರು ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿ ಮಹಾತ್ಮ ಗಾಂಧಿಯಿಂದ ಪ್ರೇರಣೆ ಪಡೆದು ವಕೀಲರಾಗ್ತಾರೆ. ನಂತರ ಸಂವಿಧಾನ ರಚನಾ ಸಭೆಯ ಸದಸ್ಯರಾಗಿ ಮೊದಲ ಚುನಾವಣೆಯಲ್ಲಿ ತಿರುಪತಿ ಕ್ಷೇತ್ರದಿಂದ ಗೆದ್ದು ಸಂಸದರಾಗಿ, ಡೆಪ್ಯೂಟಿ ಸ್ಪೀಕರ್ ಆಗಿ ಹಾಗೂ ಸ್ಪೀಕರ್ ಆಗಿ ಕೆಲಸ ಮಾಡ್ತಾರೆ. ಎರಡನೇ ಚುನಾವಣೆಯಲ್ಲಿ ಚಿತ್ತೂರು ಕ್ಷೇತ್ರದಿಂದ ಸ್ಪರ್ಧಿಸಿ ಮತ್ತೊಮ್ಮೆ ಸ್ಪೀಕರ್ ಆಗಿ ಮುಂದುವರಿತಾರೆ. ನಂತರ ಬಿಹಾರದ 5ನೇ ರಾಜ್ಯಪಾಲರಾಗಿ ಸಹ ಆಯ್ಕೆಯಾಗ್ತಾರೆ. ಸರ್ದಾರ್ ಹುಕುಂ ಸಿಂಗ್ ಇವರು ಮೂಲತಃ ಈಗಿನ ಪಾಕಿಸ್ತಾನಕ್ಕೆ ಸೇರಿರುವ ಪಂಜಾಬ್ ಪ್ರದೇಶದ ಮೋಂಟ್ ಗೋಮರಿ ಅವರು. ಹುಟ್ಟಿದ್ದು 30 ಆಗಸ್ಟ್ 1895ರಲ್ಲಿ. ಭಾರತ ಪಾಕಿಸ್ತಾನ ವಿಭಜನೆ ನಂತರ ಭಾರತಕ್ಕೆ ಬಂದ ಇವರ ಕುಟುಂಬ ಇಲ್ಲೇ ನೆಲೆಯೂರುತ್ತೆ. 1948ರಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯ ಸದಸ್ಯರಾದ ಇವರು ಮೊದಲ ಚುನಾವಣೆಯಲ್ಲಿ ಶಿರೋಮಣಿ ಅಕಾಲಿ ದಳದಿಂದ ಪಂಜಾಬಿನ ಬತಿಂಡಾ ಕ್ಷೇತ್ರದಿಂದ ಚುನಾಯಿತರಾದರು. ನಂತರ Congress ಪಕ್ಷ ಸೇರಿ ಡೆಪ್ಯೂಟಿ ಸ್ಪೀಕರ್ ಆಗಿ, ನಂತರ ಪಟಿಯಾಲ ಕ್ಷೇತ್ರದಿಂದ ಗೆದ್ದು ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ನೀಲಂ ಸಂಜೀವ ರೆಡ್ಡಿ ಇವರು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಇಲ್ಲೂರಿನವರು. ಹುಟ್ಟಿದ್ದು 19 ಮೇ 1913ರಲ್ಲಿ. ಆಂಧ್ರ ಪ್ರದೇಶದ ಮೊದಲ ಮುಖ್ಯಮಂತ್ರಿಯಾಗಿದ್ದ ಇವರು ರಾಷ್ಟ್ರ ರಾಜಕಾರಣಕ್ಕೆ ಬಂದು ಹಿಂದೂಪುರ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದು ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. 1967ರಲ್ಲಿ ನಡೆದ ರಾಷ್ಟ್ರಪತಿ ಚುನಾವಣೆಗೆ Congress ಪಕ್ಷದಿಂದ ಸ್ಪರ್ಧೆ ಮಾಡಿದ ಇವರು ಸ್ಪೀಕರ್ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಆದರೆ ಇಂದಿರಾ ಗಾಂಧಿಗೆ ಇವರನ್ನು ರಾಷ್ಟ್ರಪತಿ ಮಾಡೋದು ಇಷ್ಟ ಇರಲಿಲ್ಲ. ಹಾಗಾಗಿ ವಿ.ವಿ. ಗಿರಿಯನ್ನು ನಿಲ್ಲಿಸಿ ಗೆಲ್ಲಿಸ್ತಾರೆ. ಆಗ Congress ಪಕ್ಷ ಇಬ್ಬಾಗ ಆಗುತ್ತೆ. ನೀಲಂ ಸಂಜೀವ ರೆಡ್ಡಿ ಜನತಾ ಪಕ್ಷ ಸೇರ್ತಾರೆ. ಗುರ್ದಿಯಾಲ್ ಸಿಂಗ್ ದಿಲ್ಲಾನ್ ಇವರು ಪಂಜಾಬಿನ ಅಮೃತಸರ ಬಳಿಯ ಪಂಜ್ವಾರ್ ಗ್ರಾಮದವರು. ಹುಟ್ಟಿದ್ದು 6 ಆಗಸ್ಟ್ 1915ರಲ್ಲಿ. ಪಂಜಾಬ್ ವಿಧಾನಸಭೆಯಲ್ಲಿ ಸ್ಪೀಕರ್ ಆಗಿದ್ದ ಇವರು ಪಂಜಾಬಿನ ತರ್ನ್ತರನ್ ಕ್ಷೇತ್ರದಿಂದ ಗೆದ್ದು ಸಂಸದರಾಗ್ತಾರೆ. ನೀಲಂ ಸಂಜೀವ ರೆಡ್ಡಿ ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸಿ ಸ್ಪೀಕರ್ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಾಗ ಇವರು ಸ್ಪೀಕರ್ ಆಗಿ ಆಯ್ಕೆ ಆಗ್ತಾರೆ. ನಂತರ ಎರಡನೇ ಅವಧಿಗೂ ಸ್ಪೀಕರ್ ಆಗಿ ಮುಂದುವರಿತಾರೆ. ಮುಂದೆ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಕೃಷಿ ಮಂತ್ರಿಯಾಗಿ ಸಹ ಕೆಲಸ ಮಾಡ್ತಾರೆ. ಬಲಿರಾಮ್ ಭಗತ್ ಇವರು ಬಿಹಾರದ ಪಾಟ್ನಾದವರು. ಹುಟ್ಟಿದ್ದು 7 ಅಕ್ಟೋಬರ್ 1922ರಲ್ಲಿ. ಬಿಹಾರದ ಶಹಾಬಾದ್ ಕ್ಷೇತ್ರದಿಂದ 5 ಬಾರಿ ಗೆದ್ದಿದ್ದ ಇವರು 1976ರಲ್ಲಿ ಸ್ಪೀಕರ್ ಆಗಿ ಆಯ್ಕೆಯಾಗಿ 1 ವರ್ಷ ಕೆಲಸ ಮಾಡ್ತಾರೆ. ಮುಂದೆ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ವಿದೇಶಾಂಗ ಇಲಾಖೆಯ ಸಚಿವರಾಗಿ, ಹಿಮಾಚಲ ಪ್ರದೇಶ ಹಾಗೂ ರಾಜಸ್ಥಾನದ ರಾಜ್ಯಪಾಲರಾಗಿ ಕೆಲಸ ಮಾಡಿದ್ದಾರೆ. 1977ರಲ್ಲಿ ಜನತಾ ಪಕ್ಷದಿಂದ ಸ್ಪರ್ಧಿಸಿ ನಂದ್ಯಾಳ್ ಕ್ಷೇತ್ರದಿಂದ ಗೆದ್ದ ನೀಲಂ ಸಂಜೀವ ರೆಡ್ಡಿ ಅವರು ಮತ್ತೊಮ್ಮೆ ಸ್ಪೀಕರ್ ಆಗ್ತಾರೆ. ಮತ್ತೆ 3 ತಿಂಗಳಿಗೆ ರಾಜೀನಾಮೆ ಕೊಟ್ಟು ರಾಷ್ಟ್ರಪತಿಯಾಗಿ ಆಯ್ಕೆ ಆಗ್ತಾರೆ. ಆಗ ಕರ್ನಾಟಕದ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಜನತಾ ಪಕ್ಷದಿಂದ ಗೆದ್ದಿದ್ದ KS Hegde ಅವರು ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಕೌಡೂರಿನವರು. ಹುಟ್ಟಿದ್ದು 11 ಜೂನ್ 1909ರಲ್ಲಿ. ಇವರು ಇದುವರೆಗೂ ಕರ್ನಾಟಕದಿಂದ ಸ್ಪೀಕರ್ ಆಗಿ ಆಯ್ಕೆಯಾದ ಏಕೈಕ ವ್ಯಕ್ತಿಯಾಗಿದ್ದಾರೆ. ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿದ್ದ ಇವರು ಒಮ್ಮೆ ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಗೆದ್ದು ಸಂಸದರಾಗಿದ್ದಾರೆ. ಬಲರಾಮ್ ಜಾಖರ್ ಇವರು ಪಂಜಾಬಿನ ಫಜಿಲ್ಕಾ ಜಿಲ್ಲೆಯ ಪಂಜಕೋಸಿ ಗ್ರಾಮದವರು. ಪಂಜಾಬ್ ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕರಾಗಿದ್ದ ಇವರು ಫಿರೋಜ್ಪುರ ಕ್ಷೇತ್ರದಿಂದ ಸಂಸದರಾಗಿ ರಾಷ್ಟ್ರ ರಾಜಕಾರಣಕ್ಕೆ ಪ್ರವೇಶ ಮಾಡ್ತಾರೆ. ಲೋಕಸಭೆ ಪ್ರವೇಶ ಮಾಡಿದ ಮೊದಲ ಅವಧಿಯಲ್ಲೇ ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಎರಡನೇ ಬಾರಿ ಶಿಖರ್ ಕ್ಷೇತ್ರದಿಂದ ಗೆದ್ದು ಮತ್ತೊಮ್ಮೆ ಸ್ಪೀಕರ್ ಆಗ್ತಾರೆ. ಮುಂದೆ PV Narasimha Rao ಸರ್ಕಾರದಲ್ಲಿ ಕೃಷಿ ಮಂತ್ರಿಯಾಗಿ, ಗುಜರಾತ್ ಹಾಗೂ ಮಧ್ಯಪ್ರದೇಶದ ರಾಜ್ಯಪಾಲರಾಗಿ ಸಹ ಕೆಲಸ ಮಾಡಿದ್ದಾರೆ. ರಾಬಿ ರೇ ಇವರು ಒಡಿಶಾ ರಾಜ್ಯದ ಪುರಿ ಜಿಲ್ಲೆಯ ಪಾನಗರ್ ಗ್ರಾಮದವರು. ಹುಟ್ಟಿದ್ದು 26 ನವೆಂಬರ್ 1926ರಲ್ಲಿ. ಪುರಿ ಕ್ಷೇತ್ರದಿಂದ ಸಂಯುಕ್ತ ಸೋಷಿಯಲಿಸ್ಟ್ ಪಕ್ಷದಿಂದ ಮೊದಲ ಬಾರಿ ಸಂಸದರಾಗಿದ್ದ ಇವರು ನಂತರ ರಾಜ್ಯಸಭೆ ಪ್ರವೇಶ ಮಾಡಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮಂತ್ರಿ ಆಗ್ತಾರೆ. 1989ರಲ್ಲಿ ಕೇಂದ್ರಪರ ಕ್ಷೇತ್ರದಲ್ಲಿ ಜನತಾದಳದಿಂದ ಸ್ಪರ್ಧಿಸಿ ಗೆದ್ದು ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಶಿವರಾಜ್ ಪಾಟೀಲ್ ಇವರು ಮಹಾರಾಷ್ಟ್ರದ ಲತೂರ್ ಜಿಲ್ಲೆಯ ಚಕೂರಿನವರು. ಹುಟ್ಟಿದ್ದು 12 ಅಕ್ಟೋಬರ್ 1935ರಲ್ಲಿ. 1980ರಿಂದ 2004ರವರೆಗೂ ಸತತ 7 ಬಾರಿ ಗೆದ್ದಿರುವ ಇವರು PV Narasimha Rao ಸರ್ಕಾರದಲ್ಲಿ ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಮುಂದೆ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಗೃಹ ಮಂತ್ರಿಯಾಗಿ, ಪಂಜಾಬ್ ಹಾಗೂ ಚಂಡೀಗಢ ರಾಜ್ಯದ ರಾಜ್ಯಪಾಲರಾಗಿ ಕೆಲಸ ಮಾಡಿದ್ದಾರೆ. PA Sangma ಇವರು ಮೇಘಾಲಯ ರಾಜ್ಯದವರು. ಹುಟ್ಟಿದ್ದು 1 ಸೆಪ್ಟೆಂಬರ್ 1947ರಲ್ಲಿ. 1977ರಲ್ಲಿ ತೂರಾ ಕ್ಷೇತ್ರದಿಂದ ಗೆದ್ದು ಲೋಕಸಭೆಗೆ ಪ್ರವೇಶ ಮಾಡಿದ ಇವರು ಸತತ 3 ಬಾರಿ ಗೆಲ್ತಾರೆ. 1988ರಲ್ಲಿ ಮೇಘಾಲಯದ ಮುಖ್ಯಮಂತ್ರಿಯಾಗಿ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. 2 ವರ್ಷದ ನಂತರ ಮತ್ತೆ ರಾಷ್ಟ್ರ ರಾಜಕಾರಣಕ್ಕೆ ಬಂದು ಮಾಹಿತಿ ಮತ್ತು ಪ್ರಸಾರ ಸಚಿವರಾಗಿ ಹಾಗೂ ಲೋಕಸಭೆಯ ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. GMC Balayogi ಇವರು ಆಂಧ್ರ ಪ್ರದೇಶದವರು. ಹುಟ್ಟಿದ್ದು 1 ಅಕ್ಟೋಬರ್ 1951ರಲ್ಲಿ. 1991ರಲ್ಲಿ ಮೊದಲ ಬಾರಿಗೆ ಲೋಕಸಭೆಗೆ ಆಯ್ಕೆಯಾಗಿದ್ದ ಇವರು 1996ರ ಚುನಾವಣೆಯಲ್ಲಿ ಸೋಲ್ತಾರೆ. ನಂತರ ರಾಜ್ಯ ಸರ್ಕಾರದಲ್ಲಿ ಉನ್ನತ ಶಿಕ್ಷಣ ಸಚಿವರಾಗಿ ಆಯ್ಕೆಯಾಗ್ತಾರೆ. 1998ರಲ್ಲಿ ಮತ್ತೊಮ್ಮೆ ಲೋಕಸಭೆ ಪ್ರವೇಶ ಮಾಡ್ತಾರೆ. ಆಗ ಅಟಲ್ ಬಿಹಾರಿ ನೇತೃತ್ವದಲ್ಲಿ ಮೈತ್ರಿ ಸರ್ಕಾರ ರಚನೆಯಾಗಿದ್ದರಿಂದ ಟಿಡಿಪಿ ಪಕ್ಷದಿಂದ ಆಯ್ಕೆಯಾಗಿದ್ದ ಬಾಲಯೋಗಿಯವರಿಗೆ ಸ್ಪೀಕರ್ ಆಗುವ ಅವಕಾಶ ಒದಗಿ ಬರುತ್ತೆ. ವಾಜಪೇಯಿರವರ 2 ಅವಧಿಗೂ ಇವರೇ ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಸ್ಪೀಕರ್ ಆಗಿದ್ದಾಗಲೇ 2002ರಲ್ಲಿ ಹೆಲಿಕಾಪ್ಟರ್ ಅಪಘಾತದಲ್ಲಿ ಸಾವನ್ನಪ್ತಾರೆ. ಆಗ ಇನ್ನೊಂದು ಮೈತ್ರಿ ಪಕ್ಷವಾಗಿದ್ದ ಶಿವಸೇನೆಯಿಂದ ಮನೋಹರ್ ಜೋಶಿರವರು ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಇವರು ಮಹಾರಾಷ್ಟ್ರದ ರಾಯಗಢದವರು. ಹುಟ್ಟಿದ್ದು 2 ಡಿಸೆಂಬರ್ 1937ರಲ್ಲಿ. ಮಹಾರಾಷ್ಟ್ರ ವಿಧಾನಸಭೆ, ವಿಧಾನ ಪರಿಷತ್ತು ಹಾಗೂ ಲೋಕಸಭೆ, ರಾಜ್ಯಸಭೆಯ ಸದಸ್ಯರಾಗಿ 4 ರೀತಿಯ ಶಾಸನ ಸಭೆಗಳಿಗೂ ಕೂಡ ಆಯ್ಕೆಯಾಗಿ ದಾಖಲೆ ನಿರ್ಮಾಣ ಮಾಡಿದ್ದಾರೆ. ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ, ಕೇಂದ್ರ ಸರ್ಕಾರದಲ್ಲಿ ಬೃಹತ್ ಕೈಗಾರಿಕೆ ಮಂತ್ರಿಯಾಗಿ ಹಾಗೂ Loksabha ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. ಸೋಮನಾಥ್ ಚಟರ್ಜಿ ಇವರು ಹುಟ್ಟಿದ್ದು 25 ಜುಲೈ 1929ರಲ್ಲಿ. ಇವರು ಮೂಲತಃ ಅಸ್ಸಾಂ ರಾಜ್ಯದವರು, ಆದರೆ ಬೆಳೆದದ್ದು ಪಶ್ಚಿಮ ಬಂಗಾಳದಲ್ಲಿ. ಬರೋಬ್ಬರಿ 10 ಬಾರಿ ಲೋಕಸಭೆಗೆ ಆಯ್ಕೆಯಾಗಿ ದಾಖಲೆ ನಿರ್ಮಾಣ ಮಾಡಿರುವ ಇವರು 2004ರಿಂದ 2009ರವರೆಗೂ Loksabha ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. ಮೀರಾ ಕುಮಾರಿ ಇವರು ಬಿಹಾರದ ಭೋಜ್ಪುರ್ ಜಿಲ್ಲೆಯ ಅರ್ರಾ ನಗರದವರು. ಹುಟ್ಟಿದ್ದು 31 ಮಾರ್ಚ್ 1945ರಲ್ಲಿ. ಉತ್ತರ ಪ್ರದೇಶದ ಬಿಜ್ನೋರ್ನಿಂದ 1 ಬಾರಿ, ದೆಹಲಿಯ ಕರೋಲ್ ಬಾಗ್ನಿಂದ 2 ಬಾರಿ ಹಾಗೂ ಬಿಹಾರದ ಸಸಾರಾಂ ಕ್ಷೇತ್ರದಿಂದ 2 ಬಾರಿ ಲೋಕಸಭೆಗೆ ಆಯ್ಕೆಯಾಗಿರುವ ಇವರು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವರಾಗಿ 3 ದಿನಗಳ ಕಾಲ ಜಲಸಂಪನ್ಮೂಲ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ನಂತರ 2009ರಲ್ಲಿ ಮೊದಲ ಮಹಿಳಾ Loksabha ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಸುಮಿತ್ರಾ ಮಹಾಜನ್ ಹುಟ್ಟಿದ್ದು 12 ಏಪ್ರಿಲ್ 1943ರಲ್ಲಿ. ಇವರು ಮೂಲತಃ ಮಹಾರಾಷ್ಟ್ರದವರು. ಮದುವೆಯಾಗಿದ್ದು ಮಧ್ಯಪ್ರದೇಶದ ಇಂದೋರ್ನಲ್ಲಿ. 1989ರಿಂದ 2019ರವರೆಗೂ ಇಂದೋರ್ ಕ್ಷೇತ್ರದಿಂದ ಬರೋಬ್ಬರಿ 8 ಬಾರಿ ಗೆದ್ದಿರುವ ಇವರು ವಾಜಪೇಯಿ ಸರ್ಕಾರದಲ್ಲಿ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ, ಸಂಪರ್ಕ ಮತ್ತು ಮಾಹಿತಿ ತಂತ್ರಜ್ಞಾನ ಹಾಗೂ ಮಾನವ ಸಂಪನ್ಮೂಲ ಇಲಾಖೆ ರಾಜ್ಯ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. 2014ರಲ್ಲಿ Narendra modi ಅವರ ಮೊದಲ ಅವಧಿಯಲ್ಲಿ Loksabha ಸ್ಪೀಕರ್ ಆಗಿ ಸಹ ಕೆಲಸ ಮಾಡಿದ್ದಾರೆ. Om birla 2003ರಿಂದ 2014ರವರೆಗೆ ಕೋಟಾ ಸೌತ್ ಕ್ಷೇತ್ರದಿಂದ 3 ಬಾರಿ ಗೆದ್ದು ರಾಜಸ್ಥಾನ ವಿಧಾನಸಭೆ ಸದಸ್ಯರಾಗಿದ್ದ ಇವರು 2014ರಲ್ಲಿ ಕೋಟಾ ಕ್ಷೇತ್ರದಿಂದ ಲೋಕಸಭೆಗೆ ಸ್ಪರ್ಧೆ ಮಾಡಿ ಗೆದ್ದು ಸಂಸದರಾಗ್ತಾರೆ. 2019ರಲ್ಲಿ ಮೋದಿಯ ಎರಡನೇ ಅವಧಿಯಲ್ಲಿ Loksabha ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಈ ಬಾರಿ ಮತ್ತೊಂದು ಅವಧಿಗೆ ಕೂಡ ಸ್ಪೀಕರ್ ಆಗಿ ಮುಂದುವರಿತಾ ಇದ್ದಾರೆ. ಇದುವರೆಗೂ 17 ಜನರು ಲೋಕಸಭೆಯ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. Congress ಪಕ್ಷದಿಂದ 10 ಜನ, ಜನತಾ ಪಕ್ಷದಿಂದ 2, Bjp ಯಿಂದ 2, ಜನತಾದಳ, ಟಿಡಿಪಿ, ಶಿವಸೇನೆ ಹಾಗೂ ಕಮ್ಯುನಿಸ್ಟ್ ಪಕ್ಷಗಳಿಂದ ಒಬ್ಬೊಬ್ಬರು ಆಯ್ಕೆಯಾಗಿದ್ದಾರೆ. ಅತಿ ಹೆಚ್ಚು ಅವಧಿಗೆ ಸ್ಪೀಕರ್ ಆಗಿದ್ದವರು ಬಲರಾಮ್ ಜಾಖರ್ ಅವರು. ಒಟ್ಟು 9 ವರ್ಷ 329 ದಿನಗಳ ಕಾಲ ಸ್ಪೀಕರ್ ಆಗಿದ್ದರು. ಅತಿ ಕಡಿಮೆ ಅವಧಿಗೆ ಸ್ಪೀಕರ್ ಆಗಿದ್ದವರು ಬಲಿರಾಮ್ ಭಗತ್ ರವರು. 1 ವರ್ಷ 69 ದಿನಗಳ ಕಾಲ ಸ್ಪೀಕರ್ ಆಗಿದ್ದರು. ಸ್ಪೀಕರ್ ಆಗೋದಕ್ಕೆ ಸಂಸದರಾಗಿ ಆಯ್ಕೆಯಾದ ಯಾರು ಬೇಕಾದರೂ ಸ್ಪೀಕರ್ ಚುನಾವಣೆಗೆ ಸ್ಪರ್ಧೆ ಮಾಡಬಹುದು. ಸಾಮಾನ್ಯವಾಗಿ ಚುನಾವಣೆ ಇಲ್ಲದೆ ಅವಿರೋಧವಾಗಿ ಆಡಳಿತ ಪಕ್ಷ ಸೂಚಿಸುವ ವ್ಯಕ್ತಿಗಳು ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಇತಿಹಾಸದಲ್ಲಿ ಕೇವಲ 4 ಬಾರಿ ಮಾತ್ರ ಸ್ಪೀಕರ್ ಚುನಾವಣೆ ನಡೆದಿದೆ.
1952ರಲ್ಲಿ ಮೊದಲ ಬಾರಿ Speaker ಚುನಾವಣೆ ನಡೆಯುತ್ತೆ. Congress ಪಕ್ಷದಿಂದ GV Mavalankar ಅವರು ಸ್ಪರ್ಧೆ ಮಾಡಿದ್ರೆ, PWP ಪಕ್ಷದಿಂದ ಶಾಂತಾರಾಮ್ ಮೋರೆರವರು ಸ್ಪರ್ಧೆ ಮಾಡಿರ್ತಾರೆ. ಮಾವಲಂಕರ್ ಅವರು 394 ಮತ ಪಡ್ಕೊಂಡು Speaker ಆಗ್ತಾರೆ. ಶಾಂತಾರಾಮ್ ಮೋರೆ ಅವರು ಕೇವಲ 55 ಮತ ಪಡ್ಕೊಳ್ತಾರೆ. 1967ರಲ್ಲಿ ಎರಡನೇ ಬಾರಿ Speaker ಚುನಾವಣೆ ನಡೆಯುತ್ತೆ. Congress ನಿಂದ ನೀಲಂ ಸಂಜೀವರೆಡ್ಡಿ ಸ್ಪರ್ಧೆ ಮಾಡಿದ್ರೆ ಅವರ ವಿರುದ್ಧ ಪಕ್ಷೇತರ ಅಭ್ಯರ್ಥಿ ತೆನ್ನೇಟಿ ವಿಶ್ವನಾಥಂರವರು ಸ್ಪರ್ಧೆ ಮಾಡ್ತಾರೆ. ನೀಲಂ ಸಂಜೀವರೆಡ್ಡಿ 278 ಮತ ಪಡ್ಕೊಂಡು Speaker ಆಗ್ತಾರೆ. ತೆನ್ನೇಟಿ ವಿಶ್ವನಾಥನ್ ರವರು 207 ಮತ ಪಡ್ಕೊಂಡು ಪ್ರಬಲ ಸ್ಪರ್ಧೆ ಕೊಟ್ಟಿರ್ತಾರೆ. ಮೂರನೇ ಚುನಾವಣೆ 1976ರಲ್ಲಿ ನಡೆಯುತ್ತೆ. Congress ಪಕ್ಷದಿಂದ ಬಲಿರಾಮ್ ಭಾಗತ್ ರವರು ಸ್ಪರ್ಧೆ ಮಾಡಿದ್ರೆ, ಜನಸಂಘದಿಂದ ಜಗನ್ನಾಥರಾವ್ ಜೋಶಿರವರು ಸ್ಪರ್ಧೆ ಮಾಡಿದ್ರು. ಬಲಿರಾಮ್ ಭಾಗತ್ 344 ಮತ ಪಡ್ಕೊಂಡು Speaker ಆಗ್ತಾರೆ. ಜೋಶಿರವರು ಕೇವಲ 58 ಮತ ಪಡ್ಕೊಳ್ತಾರೆ. ಸರಿಸುಮಾರು 48 ವರ್ಷಗಳ ನಂತರ ಈ ವರ್ಷ Speaker ಸ್ಥಾನಕ್ಕಾಗಿ ಚುನಾವಣೆ ನಡೆದಿದೆ. Bjp ಪಕ್ಷದಿಂದ Om birla ರವರು ಹಾಗೂ Congress ಪಕ್ಷದಿಂದ ಕೋಡಿ ಕುನ್ನೆಲ್ ಸುರೇಶ್ ರವರು ಸ್ಪರ್ಧೆ ಮಾಡಿದರು. ಧ್ವನಿ ಮತದ ಮೂಲಕ Om birla ರವರು Speaker ಆಗಿ ಆಯ್ಕೆಯಾಗಿದ್ದಾರೆ. Speaker ಆಯ್ಕೆಯಾಗೋದಕ್ಕೂ ಮುಂಚೆ ಸಂಸದರಿಗೆ ಪ್ರಮಾಣ ವಚನ ಬೋಧಿಸೋದಕ್ಕೆ ಹಾಗೂ Speaker ಚುನಾವಣೆ ನಡೆಸೋದಕ್ಕೆ ಒಬ್ಬ ಹಿರಿಯ ಸಂಸದರನ್ನು ತಾತ್ಕಾಲಿಕವಾಗಿ Speaker ಮಾಡಲಾಗುತ್ತೆ. ಇವರನ್ನು ಪ್ರೋಟೆಮ್ Speaker ಅಂತ ಕರೀತಾರೆ. ಈ ರೀತಿ ತಾತ್ಕಾಲಿಕವಾಗಿ Speaker ಆಗಿ ಇದುವರೆಗೂ 14 ಜನರು ಆಯ್ಕೆಯಾಗಿದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ, Loksabha ಯ ಸ್ಪೀಕರ್ಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.